ಪಿಎಸ್‌ಐ ಗಂಗಾ ಬಿರಾದಾರ್ ಗ್ರಾಮ ವಾಸ್ತವ್ಯ, ಲೇಡಿ ಸಿಂಗಂ ಕಾರ್ಯಕ್ಕೆ ಮೆಚ್ಚುಗೆ, ಸಾರ್ವಜನಿಕರಿಗೆ ಕಾನೂನು ಅರಿವು. ಕಾಗವಾಡ ಪಿಎಸ್‌ಐ ಗಂಗಾ ಬಿರಾದಾರ್ ಅವರು ಕಾಗವಾಡ ಪೊಲೀಸ್ ಠಾಣಾ ವ್ಯಾಪ್ತಿಯ ಮಂಗಸೂಳಿ ಗ್ರಾಮಕ್ಕೆ ಸಂಜೆ ಭೇಟಿ ನೀಡಿ ಗ್ರಾಮಸ್ಥರಿಗೆ ಕಾನೂನು ಅರಿವು ಮೂಡಿಸುವ ಜೊತೆಗೆ ಗ್ರಾಮ ವಾಸ್ತವ್ಯ ಮಾಡಿ ಮಹಿಳೆಯರಲ್ಲಿ ಅಪರಾಧಗಳ ಕುರಿತು ಜಾಗೃತಿ ಮೂಡಿಸಿದರು. ಮಂಗಸೂಳಿ ಗ್ರಾಮದಲ್ಲಿ ಶನಿವಾರ ದಿನಾಂಕ 30ರಂದು ಸಂಜೆ ಕಾಗವಾಡ ಪೊಲೀಸ್ ಠಾಣೆಯ ವತಿಯಿಂದ ಸಾರ್ವಜನಿಕ ಸಂಪರ್ಕ ಸಭೆಯ ಮುಖಾಂತರ ಕಾನೂನು ಅರಿವು ಮೂಡಿಸುವ ಜೊತೆಗೆ ರಾತ್ರಿ ಅಲ್ಲಿಯೇ ವಾಸ್ತವ್ಯ ಮಾಡಿ ಮಹಿಳಾ ಮತ್ತು ಮಕ್ಕಳ ಸುರಕ್ಷತೆ, ರಸ್ತೆ ಸುರಕ್ಷತೆ, ಕಳ್ಳತನ ಪ್ರಕರಣಗಳು, ಸೈಬರ್ ಕ್ರೈಂ ಮತ್ತು ಆಕಸ್ಮಿಕ ಅಪಾಯಗಳ ಕುರಿತು ಜಾಗೃತಿ ಮೂಡಿಸಿ ಮುಂಜಾಗ್ರತಾ ಕ್ರಮಗಳ ಕುರಿತು ಮಾಹಿತಿ ನೀಡಿದರು.
ಈಗ ಎಲ್ಲದಾರ ಈಗ ರೇವಣ್ಣ ಎಲ್ಲದಾರ ಬಾ ಈಗ ಹಾದಿ ಹೇಳ ಬಾ ಈಗ.
ನಮ್ಮದೇ ಒಂದು ಕುಲ, ಮಹಿಳೆಯರದೇ ಒಂದು ಕುಲ. ಅಣ್ಣವ್ರು ಹೇಳಿದ್ರು, ನೀವು ವೇದಿಕೆ ಮೇಲೆ ಬರೀ ನೀವೇ ಕಾಣ್ತಾ ಇದ್ರಿ ಅಂತೇಳಿ.
ಹಾಂ ಬಾ ಪಟ್ನ ಬಾ,
ನಿಜ, ನನಗೂ ಈ ಒಂದು ಕನಸಿತ್ತು.
ಪಟ್ನ ಬಾ. ನಿರ್ಣಯ ಆಗಿ ಹೋಗ್ಲಿ, ಸರ್ಕಿ ನಿರ್ಣಯ ಬೇಡ.
ಯಾವಾಗಂದ್ರೆ ನಾನು ಸೈಕ್ಲಿಂಗ್ ಕ್ರೀಡಾಕೂಟದಲ್ಲಿ ಭಾಗವಹಿಸ್ಲಿಕ್ಕೆ ಆವಾಗವಾಗ ಕಲ್ಕತ್ತಾಕ್ಕೆ ಹೋಗ್ತಿದ್ದೆ.
ಸುಮ್ಮ ಹಾದಿಲ್ಲ ಹಾದಿಲ್ಲ ಅಂದಿ ಬಾ ಇಲ್ಲಿ. ಮೇಡಮ್ ಎಲ್ಲ ಎಲ್ಲದಾರ ಬಾ ಹೇಳ್ತಾರ.
94-95ಯಿಂದ 2007-8ವರೆಗೂ ನಾನು ಸುಮಾರು ರಾಜ್ಯಗಳನ್ನ ತಿರುಗಾಡಿದ್ದೀನಿ.
ಎದ್ದು ಬಾ ಪಟ್ನ. ಆ ಹಾದಿ ಕೊಡ್ಲಿಕ್ಕೆ ಮನೆ ಅವ್ರಿಗೂ ಬರ್ಕೊಡ್ಲಿಕ್ಕೆ ಬಾ.
ಅದರಲ್ಲೂ ಭಾರತ ದೇಶದಲ್ಲಿ ಅತ್ಯಂತ ಪ್ರಮುಖ ಸ್ಥಾನದಲ್ಲಿ ಮನೆಯ ಜವಾಬ್ದಾರಿ, ಹೊರಗಡೆಯ ಜವಾಬ್ದಾರಿ, ಸಾಮಾಜಿಕ ಜವಾಬ್ದಾರಿ, ಆರ್ಥಿಕ ಜವಾಬ್ದಾರಿ, ಪ್ರತಿಯೊಂದು ಜವಾಬ್ದಾರಿ ಒಂದು ಹೊತ್ತುಕೊಂಡು ಸಮಾಜವನ್ನು, ಸಂಸಾರವನ್ನು ಮುನ್ನಡೆಸುವಂಥ ರಾಜ್ಯ ಯಾವುದಾದಿದ್ರೆ ಅದು ಕಲ್ಕತ್ತಾದಲ್ಲಿ ನಾನು ಕಂಡಿದ್ದೀನಿ.
ಇಲ್ಲಿ ಬಾ ಇಲ್ಲಿ ಪಟ್ನ. ಆ ಮನೆ ಅವ್ರಿಗೆ ಬರ್ಕೊಡ್ತೀನಿ ಬಾ. ಆ ಸಂಜೆ ಹಬ್ಬಗ ಅವ್ರಿಗೆ ಮನೆ ಬರ್ಕೊಡ್ನು ಬಾ. ಮೇಡಮ್ ಅದಾರಿ.
ಯಾಕಂದರೆ ಅಲ್ಲಿ ಮಹಿಳೆ ಈ ಎಲ್ಲ ಕೆಲಸವನ್ನು ಮಾಡ್ತಾಳೆ. ನಾ ಹೋಗ್ತಿದ್ದೆ ನಮ್ಮ ಚಾಂಪಿಯನ್ಶಿಪ್ ಆದಮೇಲೆ ಅಥವಾ ಸ್ಟಾರ್ಟಿಂಗ್ಕಿಂತ ಮುಂಚೆ ಸಮಾರಂಭದಲ್ಲಿ ನೋಡಿದ್ರೆ ಸ್ಟೇಜ್ ಮೇಲೆ ಎಲ್ಲ ಮಹಿಳೆಯರು ಇರ್ತಿದ್ರು.
ಪಟ್ನ ಬಾ ತಯಾರಾಗಿ.
ಅನೌನ್ಸ್ಮೆಂಟ್ ಮಾಡೋದು ಮಹಿಳೆಯರು, ಸ್ಟೇಜ್ ಮೇಲೆ ಗೆಸ್ಟು ಮಹಿಳೆಯರು, ಎಲ್ಲ ಹೆಲ್ಪ್ ಮಾಡೋರು ಇವ್ರು ನಿಂತಾರಲ್ಲ, ಇವ್ರು ನಮ್ಮದು ಸೋದರು, ಈ ಥರ ಹೆಲ್ಪ್ ಮಾಡೋರು ಮಹಿಳೆಯರು, ಎಲ್ಲಂದ್ರಲ್ಲಿ ಮಹಿಳೆಯರು, ನಾವು ಮೆಡಲ್ ತಗೊಳ್ಳೋರು ಮಹಿಳೆಯರು.
ಆಮೇಲೆ ಹೇಳ್ಬಿಡ್ರಿ. ಆ ಮನೆ ನಿಮ್ಗೆ ತಗೊಂಡು ಬರ್ಕೊಡು ಮನೆ ಅವ್ರಿಗೆ ಮಂದಿ.
ಸೊ ಹಿಂಗಾಗಿ ನಮ್ಮದೇ ಒಂಥರ ದರ್ಬಾರ್ ಇರ್ತಿತ್ತು. ನಾನು ಅವಾಗ ಕನಸು ಕಂಡಿದ್ದೆ, ನಮ್ಮ ರಾಜ್ಯದಲ್ಲೂ ಕೂಡ ಯಾವಾಗ ಒಂದ್ಸರಿ ಹಿಂಗೆ ಇಂಥ ದಿನ ಬರ್ತದಂಥೇಳಿ. ಅದನ್ನು ಇತ್ತಿತ್ತಲಾಗ ನಾನು ಸುಮಾರು ಕಡೆ ಕಾಣ್ತಾ ಇದ್ದೀನಿ. ಯಾಕಂದರೆ ಪ್ರತಿಯೊಂದು ಕ್ಷೇತ್ರದಲ್ಲಿ ಮಹಿಳೆಯರಿದ್ದಾರೆ. ಇಂಥ ಕ್ಷೇತ್ರದಲ್ಲಿ ಇಲ್ಲ ಅಂತಲ್ಲ, ಅಡುಗೆ ಮನೆ ಹಿಡ್ಕೊಂಡು ಪೈಲಟ್ವರೆಗೂ ನಾವಿದ್ದೀವಿ. ಹಾಗಾಗಿ ಮೊದಲನೇದಾಗಿ ನನಗೆ ಹೆಣ್ಣಾಗಿ ಹುಟ್ಟಿದ್ದಕ್ಕೆ ಅತಿ ಹೆಮ್ಮೆ ಅನಿಸ್ತದೆ.
ಅದ್ರ ತಕ್ಕಂಗೆ ಇಲ್ಲಿ ಬರೀ ಮಹಿಳೆಯರೇ ಮತ್ತು ನಮ್ಮ ಬಾಲಕಿಯರು ಬಂದಿದ್ದಾರೆ. ನಾನು ಬಹಳಷ್ಟು ವಿಚಾರಗಳನ್ನ ಮಾತಾಡೋಕೆ ಇಲ್ಲಿ ಬಂದಿದ್ದೀನಿ. ಒಂದು ಜನಸಂಪರ್ಕ ಸಭೆ ಆಯಿತು, ಮತ್ತು ದಲಿತ ಕಾಲೋನಿ ಸಭೆ ಆಯಿತು ಮಾಡೋಣ ಅಂಥೇಳಿ ಸುಮಾರು ವಿಚಾರಗಳನ್ನ ತಿಳ್ಕೊಳ್ಳೋಂತೆ. ಅದರಲ್ಲಿ ಪ್ರಮುಖವಾದ ಏನಂತಂದರೆ ನಮ್ಮ ಬಾಲಕಿಯರಿಗೆ ಸಂಬಂಧಪಟ್ಟಂಥದ್ದು. ಏನಾಗ್ತಾ ಇದೆ, ಸಣ್ಣ ಸಣ್ಣ ಮಕ್ಕಳನ್ನ ನಾವೆಲ್ಲ ಕನಿಷ್ಠ ಬಡವ ಇದ್ದರೂ ಕೂಡ ದಿನನಿತ್ಯ ಕೂಲಿ ಕೆಲಸಕ್ಕೆ ಹೋಗ್ತಾ ಇರುವಂಥ ಹಿಡ್ಕೊಂಡು ಶ್ರೀಮಂತನವರೆಗೂ ಕೂಡ ಪ್ರತಿಯೊಬ್ಬ ತಂದೆ ತಾಯಿ ಬಯಸೋದು ನಮ್ಮ ಮಕ್ಕಳು ಓದಲಿ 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 ಅಂತ, ಎಲ್ಲ ಶಿಕ್ಷಣ ಕೊಡಿಸ್ಬೇಕು, ನಮ್ಮ ಥರ ನಮ್ಮ ಮಕ್ಕಳು ಆಗಬಾರ್ದು, ನಮ್ಮ ಪರಿಸ್ಥಿತಿ ಅವ್ರಿಗೆ ಬರಬಾರ್ದು ಅಂಥೇಳಿ. ಆದರೆ ಎಲ್ಲಿ ನಾವು ಏನನ್ನು ಬಯಸ್ತಾ ಇದ್ದೀವಿ ಅಲ್ಲಿ ಸ್ವಲ್ಪ ಎಡಿತಾ ಇದ್ದೀವಿ ಅಂತ ನಾವು ಅನಿಸ್ತೀವಿ. ಪಾಲಕರು ನನ್ನೇ ಹಿಡ್ಕೊಂಡು ನಾನು ಕೂಡ ಒಂದು ತಾಯಿ ಇದ್ದೀನಿ. ನಮ್ಮ ಮಕ್ಕಳನ್ನ ಶಾಲೆಗೆ ಕಳಿಸ್ತೀವಿ, ನಮ್ಮ ಮಕ್ಕಳನ್ನ ಹಾಸ್ಟೆಲ್ಗಳು ಇಡ್ತೀವಿ, ಎಷ್ಟು ದುಡ್ಡಾದ್ರೂ ಖರ್ಚಾಗ ಪರವಾಗಿಲ್ಲ ಅಂತೇಳಿ ಯಾರ ಹತ್ರ ಸಾಲ ಸೂಲ ಮಾಡ್ತೀವಿ. ಒಳ್ಳೊಳ್ಳೆ ಸ್ಕೂಲು, ಬೋರ್ಡಿಂಗ್ ಸ್ಕೂಲ್ ಎಲ್ಲಿದ್ದಾವ ಅಂತ, ಎಲ್ಲಿ ಲೇಡೀಸ್ ಸ್ಕೂಲ್ ಇದ್ದಾವ, ಬಾಯ್ಸ್ ಮಿಕ್ಸ್ ಇದ್ದಾವ ಅಂತ ನೋಡ್ತೀವಿ, ವಿಚಾರಿಸ್ತೀವಿ. ವಿಚಾರಿಸಿ ಏನು ಮಾಡ್ಬಿಡ್ತೀವಿ, ಇಟ್ಟು ಬಂದ್ಬಿಡ್ತೀವಿ ಹೋಗಿ ಫೀಸ್ ಕಟ್ಟಿ. ಎಷ್ಟು ಜಾಸ್ತಿ ಫೀಸ್ ಇರ್ತದೆ ಅಲ್ಲಿ ಸೇಫ್ಟಿ ಇರ್ತದೆ, ಅಲ್ಲಿ ಶಿಕ್ಷಣ ಚೆನ್ನಾಗಿರ್ತದೆ ನಾವು ಅಂದ್ಕೊಂಡಿರ್ತೀವಿ. ಅದನ್ನ ನೋಡೋಕ್ಕಿಂತ ಎಲ್ಲಿ ನಮ್ಮ ಮಕ್ಕಳನ್ನ ಶಾಲೆಗೆ ಹಾಕ್ತಾ ಇದ್ದೀವಿ, ಎಲ್ಲಿ ನಾವು ಬೋರ್ಡಿಂಗ್ ಸ್ಕೂಲಲ್ಲಿ ಇಡ್ತಾ ಇದ್ದೀವಿ, ಅಲ್ಲಿ ಸುರಕ್ಷತೆ ಇದೆಯಾ ಇಲ್ವಾ ನಮ್ಮ ಹೆಣ್ಮಕ್ಳಿಗೆ ಅಂತ ಅದನ್ನು ಶಾಲೆಯವರು ಆಡಳಿತ ಮಂಡಳಿಯವ್ರು ನೋಡೋಕ್ಕಿಂತ ಮುಂಚೆ ನಾವು ಪಾಲಕರು ನೋಡ್ಕೋಬೇಕು. ಅದು ನಮ್ಮ ಜವಾಬ್ದಾರಿ, ನಮ್ಮ ಮಕ್ಕಳು. ಮತ್ತು ಈಗ ಒಂದು ಸರಿ ಚೆಕ್ ಮಾಡಿ ಇಟ್ಟು ಬಂದೀವಿ, ಆಯಿತು ಚೆನ್ನಾಗಿದೆ ಅಂತ ನಾವು ಮನ್ಯಾಗ ಬಂದು ನಿಷ್ಕಾಳಜಿಯಿಂದ ಇರುವಂಗಿಲ್ಲ. ಅವಾಗ ಅವಾಗ ಶಾಲೆಗೆ ಹೋಗ್ಬೇಕು, ಅಲ್ಲಿ ಆಡಳಿತ ಮಂಡಳಿಯವ್ರಿಗೆ, ಗುರುಗಳಿಗೆ ಎಲ್ಲರೂ ಕೇಳಬೇಕು. ಈ ಥರ ವಾರ್ಡನ್ ಅವ್ರು ಇರ್ತಾರೆ, ಸುಮಾರು ಕಡೆಗಳೆಲ್ಲ ಹೆಣ್ಮಕ್ಳು ವಾರ್ಡನ್ಗಳು ಇರ್ತಾರೆ, ಅವರಿಗೆ ಹೋಗಿ ಅವಾಗ ವಿಚಾರಿಸ್ತಿರ್ಬೇಕು, ನಮ್ಮ ಮಗಳು ಹೇಗಿದ್ದಾಳ, ಏನು ಮಾಡ್ತಾ ಇದ್ದಾಳ, ಅವ್ರದ್ದು ಏನನ್ನ ಅವ್ರ ನಡೆ ನೋಡಿ ಏನಾದ್ರು ಬದಲಾವಣೆ ಇದೆಯಾ, ಚೆನ್ನಾಗಿ ಓದ್ತಾಳ ಇಲ್ಲೋ, ಹೊರಗಡೆಯಿಂದ ಏನೋ ಕಂಪ್ಲೇಂಟ್ಸ್ ಇದಾವ ಅಂಥೇಳಿ ಇದನ್ನ ತಿಳ್ಕೊಳ್ಳುವಂಥ ಕೆಲಸ ನಾವು ಪ್ರತಿಯೊಬ್ಬ ತಂದೆ ತಾಯಿ ಕೂಡ ಮಾಡಬೇಕಾಗ್ತದೆ. ಇದಕ್ಕೆಲ್ಲದಕ್ಕೂ ಮಿಗಿಲಾಗಿ ನಾನು ಏನಾದರೂ ಮಕ್ಕಳಿಗೆ ಸಂಬಂಧಪಟ್ಟಂಥ ಸಮಸ್ಯೆಗಳು ಏನಾದರೂ ಬಂದರೆ ಮಕ್ಕಳ ಸಹಾಯವಾಣಿ ಅಂತ ಒಂದು ನಂಬರ್ ಇದೆ, 1098 ಅಂತ, 1098. ಮಕ್ಕಳೇ, ನೀವು ಎಲ್ಲ ತಿಳ್ಕೊಬೇಕು. ನಿಮಗೆ ನಿಮ್ಮ ತಂದೆ ತಾಯಿಗಳು ಏನಾದರೂ ಶಿಕ್ಷಣವಂತರಿಲ್ಲ, ಅವ್ರಿಗೇನೂ ಗೊತ್ತಾಗಲ್ಲ, ಯಾರಿಗೆ ಕಾಲ್ ಮಾಡಬೇಕು, ಯಾರನ್ನ ವಿಚಾರಿಸ್ಬೇಕು, ಏನು ಸಮಸ್ಯೆ ಆಗಿದೆ ಅಂಥೇಳಿ. ನೀವು ನಿಮ್ಮ ತಂದೆ ತಾಯಿ ಶಿಕ್ಷಣವಂತರಲ್ಲ, ಆದರೆ ನೀವು ಶಿಕ್ಷಣವಂತರಿರ್ತೀರಿ. ನೀವು ಏನು ತಿಳ್ಕೊಬೇಕಾಗಿದೆ, ನನಗೇನೋ ಸಮಸ್ಯೆ ಆಯಿತು ಅಂದರೆ ನಾವು 1098ಗೆ ಕಾಲ್ ಮಾಡಬೇಕು. ಇದು ಯಾವ ನಂಬರ್ ಅಂದರೆ ಚೈಲ್ಡ್ ಹೆಲ್ಪ್ಲೈನ್ ನಂಬರ್. ಇದು ಚೈಲ್ಡ್ ಹೆಲ್ಪ್ಲೈನ್ ನಂಬರ್ ಇಲ್ಲಂತೂ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಒಳಗೆ ಒಂದು ಚೈಲ್ಡ್ ಹೆಲ್ಪ್ಲೈನ್ ಅಂತ ಒಂದು ಸಿಸ್ಟಮ್ ಮಾಡಿಟ್ಟಿರ್ತಾರೆ. ಅಲ್ಲಿ ಒಂದಿಷ್ಟು ಲೇಡೀಸ್ ಇರ್ತಾರೆ, ಅವರು ಫೋನ್ ರಿಸೀವ್ ಮಾಡ್ತಾರೆ, ನಿಮಗೆ ಸ್ಪಂದಿಸ್ತಾರೆ, ನೀವು ಯಾವ ಕಷ್ಟದಾಗಿದ್ದೀರೋ. ಇನ್ ಕೇಸ್ ಏನಾಗ್ತದ, ಈ ಮಕ್ಳಿಗೆ ಹೇಳ್ಬೇಕಂದ್ರೆ ನಾನು ಮನ್ಯಾಗ ತಂದೆ ತಾಯಿ ಕೂಲಿ ಕೆಲ್ಸಕ್ಕೆ ಹೋಗಿರ್ತಾರ, ಮಕ್ಳು ಶಾಲೆಗೆ ಹೋಗ್ತಾವ. ಶಾಲೆ ಒಳಗೆ ಯಾರು ಒಳ್ಳೆಯವರು ಕೆಟ್ಟವ್ರು ಅಂತ ಹೇಳಿಕ್ಕಾಗಂಗಿಲ್ಲ. ಸುಮಾರು ಕಡೆ ನಾವು ನೀವು ಸಾಮಾಜಿಕ ಜಾಲತಾಣದಲ್ಲಿ, ಟಿವಿಗಳಲ್ಲಿ ನೋಡಿದೀವಿ.
ಯಾರೋ ಒಬ್ಬ ಎಲ್ಲೊಬ್ರು ಕೆಟ್ಟ ನಡತೆ ಉಳ್ಳವ್ರು ಇರ್ತಾರ, ಮಕ್ಕಳನ್ನ ಬೇರೆ ದೃಷ್ಟಿಯಿಂದ ನೋಡೋರು ಇರ್ತಾರ. ಅಲ್ಲಿ ಏನಾದರೂ ಮಕ್ಕಳನ್ನ ಅರ್ಥ ಗುಡ್ ಟಚ್ ಬ್ಯಾಡ್ ಟಚ್ ಅಂತಾರೆ ಅದಕ್ಕೆ. ಗುಡ್ ಟಚ್ ಯಾರೊಬ್ರು ಬರ್ರಿ ಅಮ್ಮ, ಇಲ್ಲಿ ಇಲ್ಲಿ ಬಾಮ್ಮ, ಇಲ್ಲಿ ಬಾ, ಇಲ್ಲಿ ಬಾ. ಸುಮಾರು ನಮ್ಮ ದೊಡ್ಡವ್ರಿಗೇನು ಪಾಲಕರಿಗೆ ಗೊತ್ತಿಲ್ಲ ಗುಡ್ ಟಚ್ ಬ್ಯಾಡ್ ಟಚ್ ಅಂತ ಏನಂತ ಹೇಳಿ. ಬಮ್ಮ ಬಮ್ಮ. ಏನಾಗ್ತದ, ಸ್ಕೂಲಲ್ಲಾಗಲಿ ಆಜು ಬಾಜು ಮನೆಯವರಾಗಲಿ ಕಾಕ ಬಾಬು ಅಣ್ಣ ತಮ್ಮ ಏನೋ ಅನ್ಕೊಂಡಿರ್ತಾರ. ಇದು ಏನು ಮಾಡ್ತಾರ, ಇದು ಹಿಂಗೆ ಹಿಡಿದ್ರೆ ಗುಡ್ ಶಬಾಷ್ ಅಂದ್ರೆ ಇದು ಗುಡ್ ಟಚ್ ಅಂತಾರ, ಹೌದಾ? ಇವಕ್ಕೆಲ್ಲ ಗುಡ್ ಟಚ್. ಬ್ಯಾಡ್ ಟಚ್ ಅಂದ್ರೆ ಏನಾಗ್ತದ, ನೀವು ಮಕ್ಳಿಗೆ ನೋಡ್ಬೇಕಿಲ್ಲಿ, ಲಕ್ಷ ಕೊಡ್ಬೇಕು. ಇವೆಲ್ಲ ಬ್ಯಾಡ್ ಟಚ್. ಹಿಂಗೆಲ್ಲ ಯಾರೋ ನಿಮ್ಗೇನೋ ಮಾಡ್ತಾ ಇದ್ರೆ, ನೋಡಿ ಅರ್ಥ ಆಗ್ತದೆ ನಾ ಹೇಳೋದು, ಓಪನ್ ಆಗಿ ಮಾತಾಡ್ತಾ ಇದ್ದೀನಿ. ಇವೆಲ್ಲ ನಿಮ್ಗೆ ಗೊತ್ತಿರಬೇಕು, ತಿಳ್ಕೊಳ್ಬೇಕಂತ ವಿಚಾರಗಳು. ಇವನ್ನೆಲ್ಲ ಈ ಥರ ಮಾಡಿದಾಗ ನಿಮ್ಗೆ ಅನಿಸ್ಬೇಕು ಇವನು ವ್ಯಕ್ತಿ ಸರಿ ಇಲ್ಲ. ಸ್ಕೂಲ್ ಟೀಚರ್ ಆಗಲಿ, ನಿಮ್ಮ ಪಕ್ಕದ ಮನೆ ಕಾಕ ಬಾಬಾ ಆಗಲಿ, ಇನ್ಯಾರೋ ಆಗಲಿ, ನೀವು ಬೇಸಿಕ್ಕಾಗಿ ತಿಳ್ಕೊಬೇಕಾಗಂತೂ ಗುಡ್ ಶಬಾಷ್ ಅಂದಾಗ ಇಷ್ಟು ಮಾತ್ರ ಇದು ಒಳ್ಳೆ ಇಂಟೆನ್ಷನ್. ಇದು ಏನೋ ಬೇರೆ ಬೇರೆ ಹಿಂಗೆ ಈ ರೀತಿ ಏನಾರು ನೀವು.
ರಾತ್ರಿ ವಾಸ್ತವ್ಯ ಮಾಡಿ ದಲಿತ ಕಾಲೋನಿಗೆ ಭೇಟಿ ನೀಡಿ ಸಮಸ್ಯೆಗಳನ್ನು ಆಲಿಸಿ ಅಲ್ಲಿಯೇ ಊಟ ಮಾಡಿ ಸಾರ್ವಜನಿಕರೊಂದಿಗೆ ಬೆರೆತು ಸ್ಥಳದಲ್ಲಿಯೇ ಸಮಸ್ಯೆಗಳನ್ನು ಪರಿಹರಿಸುವ ಕಾರ್ಯ ಮಾಡಿದರು. ಈ ಸಮಯದಲ್ಲಿ ಕಾಗವಾಡ ಪೊಲೀಸ್ ಠಾಣೆಯ ಸಿಬ್ಬಂದಿ ವರ್ಗದವರು, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಬಾಳು ಭಜಂತ್ರಿ, ಎಪಿಎಂಸಿ ಸದಸ್ಯ ರವೀಂದ್ರ ಪೂಜಾರಿ, ದಲಿತ ಮುಖಂಡ ಸಂಜಯ್ ತಳವಳ್ಕರ್ ಸೇರಿದಂತೆ ಮಹಿಳೆಯರು ಮತ್ತು ಗ್ರಾಮಸ್ಥರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಮಂಗಸೂಳಿಯಿಂದ ಬಸವರಾಜ್ ತಾರ್ದಾಳೆ.